ಇನ್ನು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಆಗೋರು ನಾವು, ಬಿಜೆಪಿ ಯಾಕೆ ಚರ್ಚಿಸುತ್ತೆ ಅಂತ ಹೇಳಿ ಮಾಗಡಿ ಶಾಸಕ HC Balakrishna ಅವರು ಹೇಳಿದ್ದಾರೆ. ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿರುವಂತಹ HC Balakrishna, ಬದಲಾದರೆ ನಮ್ಮಲ್ಲಿ ಬದಲಾಗುತ್ತಲ್ವಾ, ಅದಕ್ಕೆ ಬಿಜೆಪಿ ಯಾಕೆ ಮಾತಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಸಿಎಂ ದೆಹಲಿ ಪ್ರವಾಸದ ವಿಚಾರಕ್ಕೂ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಕೇಂದ್ರದಿಂದ ಬರುವಂತಹ ಹಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಸಚಿವರ ರಿಪೋರ್ಟ್ ಕಾರ್ಡ್ ತೆಗೆದುಕೊಂಡು ಏನು ಹೋಗ್ತಾ ಇಲ್ಲ, ಹೈಕಮಾಂಡ್ನಲ್ಲಿ ಎಲ್ಲರ ರಿಪೋರ್ಟ್ ಕಾರ್ಡ್ ಆಲ್ರೆಡಿ ಇದೆ, ಇವರೇನು ತೆಗೆದುಕೊಂಡು ಹೋಗ್ತಾ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಬಿಜೆಪಿ ಅವ್ರು ಏನಾರ ಸಿಎಂ ಆಯ್ತಾರೆ ರೀ? ಸಿಎಂ ಆಗೋದು ಕಾಂಗ್ರೆಸ್ ನಲ್ಲಿ. ನಾವು ಚರ್ಚೆ ಮಾಡ್ಬೇಕು, ಅವ್ರು ಹೆಂಗ್ ಚರ್ಚೆ ಮಾಡ್ತಾರೆ ಬಿಜೆಪಿ ಅವರು? ಬಿಜೆಪಿ ಅವ್ರು ಏನಾದ್ರು ಆಗಂಗಿದ್ರೆ ಅವ್ರು ಚರ್ಚೆ ಮಾಡ್ಬೇಕು. ಸಿಎಂ ಬದಲಾವಣೆ ಆಯ್ತದೆ ಅಂತ ಹೈಕಮಾಂಡ್ ಅಲ್ಲಿ ನಮ್ಮಲ್ಲಿ ಚರ್ಚೆ ಆಗ್ಬೇಕು. ಬಿಜೆಪಿ ಅವ್ರು ಯಾಕೆ ಅದನ್ನ ಚರ್ಚೆ ಮಾಡ್ತಾರೆ?
ಸರ್, ಈಗ
ಎಲ್ಲ ನಮ್ಮಲ್ಲಿ ಯಾವ ರೀತಿ ಯಾವ ವರ್ಗನೂ ಇಲ್ಲ, ಒಂದು ವರ್ಗನೂ ಇಲ್ಲ, ಎರಡು ವರ್ಗನೂ ಇಲ್ಲ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಆ ರೀತಿ ಚರ್ಚೆ ನಡೀತಾ ಇಲ್ಲ.
ಸರ್, ಸಿಎಂ ದೆಹಲಿ ಪ್ರವಾಸ ಮಾಡ್ತಿದೆ 3 ದಿನ, ಸಚಿವರುಗಳ ರಿಪೋರ್ಟ್ ಕಾರ್ಡ್ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಮಾಹಿತಿ ಸರ್. ಆ ರೀತಿ ಏನಾದ್ರು ಸಂಪುಟ ಬದಲಾವಣೆ?
ಒಂದಷ್ಟು ಹಿರಿಯ ಸಚಿವರಿಗೆ.
ಬಿಜೆಪಿ ಅಲ್ಲ ರೀ, ಬಿಜೆಪಿ.